ಒಂದು ರೊಮ್ಯಾಂಟಿಕ್ ಮೂವಿ ಬಂದಿತ್ತು, ಎಷ್ಟೋ ಜನ ಮಿಸ್ ಮಾಡ್ಕೊಂಡಿದ್ರ ಅಂತ ಅನ್ಬೋದು.
ಏನಂದೆ?
ಈ ಮೂವಿಯನ್ನು. ಈ ಮೂವಿ ಹೆಸರು ಕೂಡ ಗೊತ್ತಿಲ್ಲ ಎಷ್ಟೋ ಜನಕ್ಕೆ, ಆದರೆ ಈ ಮೂವಿ ಒಂದು ಡೈಮಂಡ್ ಅಂತ ಅನ್ಬೋದು. ಲವರ್ಸ್ಗಳಿಗಿರ್ಬೋದು, ಸಿಂಗರ್ಸ್ಗಳಿಗಿರ್ಬೋದು, ಎಲ್ಲ ವರ್ಗದವರು ಈ ಮೂವಿನ ನೋಡ್ಬೋದು. ಅಂಥ ಮೂವಿನೇ ibbani tabbida ileyali. Movie ಮಾತ್ರ ಬೇರೆ ಲೆವೆಲ್. ನಾ ಈಗ ತಾನೇ ನೋಡಿದೆ ಮೂವಿ. ನನಗೆ ಮೂವಿ ರಿಲೀಸ್ ಆಗಿದ್ದು ತುಂಬಾ ವರ್ಷನೇ ಆಗೋಯ್ತು ಅಂತ ಅನ್ಬೋದು ಗುರು. ಮೂವಿ ಮಾತ್ರ ಒಂದು ಡೈಮಂಡ್ ಅಂತ ಅನ್ಬೋದು ಗುರು. ಮೂವಿ ಆ ಥರ ಎಕ್ಸ್ಪೀರಿಯನ್ಸ್ ಕೊಡ್ತು ಗುರು. ಮೂವಿ ಯಾವುದಪ್ಪ, ಹೇಗಿದೆ, ಎಲ್ಲಿ ಸಿಗುತ್ತೆ ಅನ್ನೋದನ್ನು ಈ ಫುಲ್ ವಿಡಿಯೋ ನಿಮಗೆ ತಿಳಿಸಿಕೊಡಲಾಗುತ್ತದೆ. ಮೂವಿ ಯಾರಪ್ಪ ಡೈರೆಕ್ಟ್ ಮಾಡಿದವರು ಅಂತಂದರೆ ನಮ್ಮ ರಕ್ಷಿತ್ ಶೆಟ್ಟಿ ಅವರು ಈ ಮೂವಿನ ಪ್ರೊಡ್ಯೂಸರ್ಸ್ ಮಾಡಿ ಅಮೌಂಟ್ ಹಾಕಿ ಎಲ್ಲ ತುಂಬ ಚೆನ್ನಾಗಿ ರಿಚ್ ಆಗಿ ತೋರಿಸೋಕೆ ಟ್ರೈ ಮಾಡಿದ್ದಾರೆ. ಪರಂಬ ಸ್ಟುಡಿಯೋದವರು ಈ ಮೂವಿಯನ್ನು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಚಂದ್ರಜಿತ್ ಬಿಳಿಯಪ್ಪ ಅಂತ ಈ ಮೂವಿನ ಡೈರೆಕ್ಟ್ ಮಾಡಿದವರೇ ಗುರು. ತುಂಬ ಹೊಸಬ್ರು ಇರ್ಬೋದು ಕಲಾವಿದರು, ಹಲವೊಬ್ಬರು ಕೂಡ ಧಾರಾವಾಹಿ ಮಾಡೋರು ಕೂಡ ಈ ಮೂವಿಯಲ್ಲಿ ನಟನೆ ಮಾಡಿದ್ದಾರೆ. ಪಂಚತಂತ್ರ ಮೂವಿಯಲ್ಲಿ ಹೀರೋ ಇಲ್ವಾ ವಿಶಾನ್ ಅವರು ಕೂಡ ಈ ಮೂವಿಯಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮೂವಿ ಮಾತ್ರ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಕೂಡ ಕೊಡುತ್ತೆ. ಮತ್ತು ಲಾಸ್ಟ್ ಸೀನ್ ನಮ್ಮ ಕಣ್ಣಲ್ಲಿ ನೀರು ಬರೋದ್ರಂತೂ ಗ್ಯಾರಂಟಿ. ಈ ಮೂವಿ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ, ನೋಡಿ ಒಂದ್ಸಲ. ಹಾಯ್ ಗುರು, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೊಂದು ಕನ್ನಡ ರೊಮ್ಯಾಂಟಿಕ್ ಮೂವಿ ಅಂತ ಅನ್ಬೋದು. ಆ ಥರನೇ ಒಂದು ಎಕ್ಸ್ಪೀರಿಯನ್ಸ್ ಕೊಡೋಕ್ಕೆ ನಿಮಗೆ ಒಂದು ಒಳ್ಳೆಯ ಮೂವಿ ಹುಡುಕ್ತಾ ಇದ್ದರೆ ಈ ಮೂವಿನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಮೂವಿ ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ, ಒಂದು ಗೋಲ್ಡನ್ ಡೈಮಂಡ್ ಅಂತ ಅನ್ಬೋದು. ಈ ಮೂವಿನ ನಾನು ಯಾಕೆ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡೆ ಅಂತ ಅನ್ಸೋಕ್ಕೆ ನಿಮಗೆ ಈ ಮೂವಿ ಬೆಟರ್ ಆಗಿರುತ್ತೆ. ನನಗೂ ಕೂಡ ಅನಿಸ್ತು, ಅದಕ್ಕೆ ಹೇಳ್ತಾ ಇರೋದು. ನಿಮಗೂ ಕೂಡ ಅನಿಸೇ ಅನಿಸುತ್ತೆ. ಆ ಥರನೇ ಮೂವಿನ ಇವತ್ತು ನಾನು ನಿಮಗೋಸ್ಕರ ತಗೊಂಬಂದಿದ್ದೀನಿ. ಅಮೆಝಾನ್ ಪ್ರೈಮಲ್ಲಿ ಪ್ರೈಮ್ ವಿಡಿಯೋದಲ್ಲಿ ನಮ್ಮ ಕನ್ನಡ ಸಿನಿಮಾ ಲವ್ ಸ್ಟೋರಿಯಲ್ಲಿರುವ ಈ ಮೂವಿನ ಮಿಸ್ ಮಾಡ್ಕೊಳ್ಳದೆ ನೋಡಿ. ಪ್ರೈಮ್ ವಿಡಿಯೋದಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲಿ ಕೂಡ ಅವೈಲೇಬಲ್ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಿಮಗೆ ಆ ಮೂವಿ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಯಾವ ಥರ ಕೊಡುತ್ತೆ ಅನ್ನೋದನ್ನು ಒಂದು ಸಣ್ಣ ಸೀನನ್ನು ಹೇಳ್ಬಿಡ್ತೀನಿ. ನಮ್ಮ ಹೀರೋ ಒಬ್ಬ ಸಿಂಪಲ್ ಆದ ವ್ಯಕ್ತಿ. ಅವನ ಲೈಫಲ್ಲಿ ಒಂದು ಸಿಂಪಲ್ ಆದ ಹುಡುಗಿ ಬರ್ತಾರೆ. ಅವರು ಸಿಂಪಲ್ ಆಗಿರ್ತಾರೆ, ಆದರೆ ಇವಂಗೆ ಒಂದು ಹೊಸತನದಲ್ಲಿ ಏನೋ ಕ್ಯಾರೆಕ್ಟರ್ ಕೊಟ್ಬಿಡುತ್ತೆ. ಅದನ್ನು ಕತೆ ಓಪನ್ ಆಗಿ ಹೇಳ್ಬಿಟ್ರೆ ನಿಮ್ಗೆ ಡಿಸ್ಪಾಯ್ಲ್ ಆಗ್ಬಿಡುತ್ತೆ. ಹೊಟ್ಟೆ ಏನಾದರೂ ನೀವು ಪ್ರೆಸ್ ಆದ ಕಥೆನ ನೋಡಬೇಕು, ನನಗೆ ಇಷ್ಟ ಆಗಿದೆ. ಆದರೆ ಒಮ್ಮಕ್ಳು ಡೈರೆಕ್ಟಾಗಿ ಕತೆ ಬಗ್ಗೆ ಹೇಳೋಕ್ಕಿಂತ ಅದರಲ್ಲಿ ಸನ್ನಿವೇಶಗಳನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೂವಿ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಆ ಸನ್ನಿವೇಶಗಳು. ಆ ಮೂವಿ ಪ್ರೆಸ್ ಕಂಟೆಂಟ್ ಅಂದರೆ ಬೆಂಕಿಗಳು. ನಮ್ಮ ಹೀರೋಯಿನ್ ಅವರ ಕಣ್ಣಲ್ಲೇ ಮಾತಾಡ್ತಾರೆ, ಅವರಂತೂ ಬೇರೆ ಲೆವೆಲ್ ಸೂಪರ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಈ ಮೂವಿಯಲ್ಲಿ. ಅವ್ರದ್ದು ಹೊಸ ಹೊಸ ಪ್ರತಿಭೆಗಳನ್ನು ಹುಡುಕೊಂಡು ತೊಗೊಂಬರೋದ್ರಲ್ಲಿ ಈ ಹೀರೋಯಿನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಧಾರಾವಾಹಿ ಮಾಡ್ತಿದ್ರು ಇವರು ನಮ್ಮನೆ ಯುವರಾಣಿ ಅಂತ, ಅವರನ್ನು ಈ ಪಿಕ್ಚರಿಗೆ ಕರ್ಕೊಂಬಂದಿರೋದು ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅನ್ಬೋದು. ಹೊಸಬರು ಬರ್ತಾ ಇರಬೇಕು, ಹೊಸತನ ತರ್ತಾ ಇರಬೇಕು ಅನ್ನೋದನ್ನು ಈ ಮೂವಿಯಲ್ಲಿ ನಾವು ನೋಡ್ಬೋದಕ್ಕಾಗಿದೆ. ಮೂವಿ ಮಾತ್ರ ಒಂದು ಗೋಲ್ಡನ್ ಡೈಮಂಡ್ ಅಂತ ಅನ್ಬೋದು. ಲಾಸ್ಟ್ ಸೀನ್ ಅಂತೂ ನಿಮಗೆ ವೆರಿ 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 ಒಂದು ಗೋಲ್ಡನ್ ಡೈಮಂಡ್ ಅಂತ ಅನ್ಬೋದು. ನನಗಂತೂ ಲಾಸ್ಟ್ ಸೀನ್ ತುಂಬಾ ದುಃಖ ಆಯಿತು, ಕಣ್ಣಲ್ಲಿ ಕೂಡ ನೀರು ಬರೋಕ್ಕೆ ಆಯಿತು ಗುರು, ಆ ಥರ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಲಾಸ್ಟ್ ಸೀನು. ಫಸ್ಟಿಂದ ಸೆಕೆಂಡ್ ಹಾಫ್, ಫಸ್ಟ್ ಹಾಫ್ ಅಂತೂ ಒಂದು ಟ್ರ್ಯಾಕ್ ಹೋಗುತ್ತೆ ಗುರು, ಒಂದು ಲವ್ ಟ್ರ್ಯಾಕ್ ಅಂತ ಅನ್ಬೋದು, ಲವ್ ಜರ್ನಿ. ಆ ಜರ್ನಿಯಲ್ಲಿ ಯಾರ್ಯಾರೆಲ್ಲ ಹೊಸೊಬ್ರು ಕ್ಯಾರೆಕ್ಟರ್ಗಳು ಇರ್ತವೆ, ಎಲ್ಲ ಕೂಡ ಕ್ಯಾರೆಕ್ಟರ್ಗಳನ್ನ ಇಂಟ್ರೊಡ್ಯೂಸ್ ಕೂಡ ಮಾಡ್ತಾರೆ. ಸೆಕೆಂಡ್ ಹಾಫ್ ಆ ಕ್ಯಾರೆಕ್ಟರ್ಗಳು ಯಾವ ಥರ ನಮ್ಮ ಲೈಫಲ್ಲಿ ನಮ್ಮ ನೋಡುವವರ ಪ್ರೇಕ್ಷಕರ ನೋಡೋದ್ರಲ್ಲಿ ಯಾವ ಥರ ಬೀರಿದೆ ಅಂತಂದರೆ, ನೀವು ಹೊರಗೆ ಥಿಯೇಟರಿಂದ ಹೊರಗೆ ಬಂದರೂ ಕೂಡ, ಮೂವಿ ಮುಗಿಸಿದ್ರು ಕೂಡ ನಿಮಗೆ ಕಣ್ಣಲ್ಲಿ ಈ ಥರ ಆಗಬಾರ್ದಿತ್ತು ಅನಿಸೋವಂಥ ಫೀಲಿಂಗ್ ಬೇಕಂದರೆ ಈ ಮೂವಿ ನೀವು ನೋಡಲೇಬೇಕು. ಮೂವಿ ಮಾತ್ರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಈ ಮೂವಿ ಎತ್ತಿದ ಕೈ ಅಂತ ಅನ್ಬೋದು. ಒಂದೀಟು ನಿಮಗೆ ಬೋರ್ ಹೊಡ್ಸಲ್ಲ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು ಈ ಮೂವಿ. ಆ ಥರ ನಿಮಗೆ ಅನಿಸುತ್ತೆ. ಎಲ್ಲಿ ಕೂಡ ಒಂದೀಟು ಬೋರ್ ಅನ್ಸಲ್ಲ, ಲ್ಯಾಗ್ ಅನ್ಸಲ್ಲ. ಒಂಥರ ಕತೆನ ಸ್ಮೂತಾಗಿ ತೊಗೊಂಡು ಹೋಗ್ತಿದ್ದಾರೆ, ತುಂಬ ಚೆನ್ನಾಗಿ ಬೆಂಡ್ ಮಾಡಿದ್ದಾರೆ ಅಂತ ಅನ್ಬೋದು. ಮೂವಿ ಮಾತ್ರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ಮಿಸ್ ಮಾಡದೆ ನೋಡಿ ಪ್ರೇಮ್ ವಿಡಿಯೋದಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲಿ ಮೂವಿ. ಇದೇ ಥರ ವೀಡಿಯೋಸ್ಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮೂವಿ ಮಾತ್ರ ಒಂದು ಡೈಮಂಡ್ ಅಂತ ಅನ್ಬೋದು. ಕತೆ ಅಷ್ಟೊಂದು ಬಗ್ಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಸ್ಪಾಯ್ಲರ್ ಆಗ್ಬಿಡುತ್ತೆ. ನಿಮಗೆ ನೋಡೋ ಇಂಟ್ರೆಸ್ಟ್ ಅಲ್ಲವ ಅದು ಹೋಗ್ಬಿಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ಹೇಳ್ತಾ ಇರೋದು, ಮೂವಿ ನೋಡಿ ಗುರು, ಮೂವಿ ನೋಡಿದ್ಮೇಲೆ ಕಳೆದೇ ಹೋಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಜೊತೆ, ಮೂವಿ ಜೊತೆಗೆ ನಿಮಗೋಸ್ಕರ ಬಂದು ಸೇರ್ತಾ ಇರ್ತೀನಿ ಅಂತ ಹೇಳ್ತಾ ಬಾಯ್ ಗುರು, ಮತ್ತೆ ಸಿಗೋಣ. ಮೂವಿ ಮಾತ್ರ ಮಿಸ್ ಮಾಡ್ಕೊಳ್ದೆ ನೋಡಿ ಗುರು, ಗೋಲ್ಡನ್ ಡೈಮಂಡ್ ಅಂತ ಅದಕ್ಕೆ ಹೇಳ್ತಾರೆ. ನನಗನ್ನಿಸ್ತು ಗುರು, ಅದಕ್ಕೆ ನಿಮಗೆ ಈ ಮೂವಿನ ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಬಾಯ್.